ಕರ್ನಾಟಕ ರಕ್ಷಣಾ ಸಮಿತಿ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಒಂದು ಚಿಕ್ಕ ಒಂದು ಸಣ್ಣ ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು, ಎಲ್ಲ ವರ್ಗದ ಶೋಷಿತರ ಪರ ಧ್ವನಿ ಎತ್ತಕ್ಕಂಥ ಏಕೈಕ ವ್ಯಕ್ತಿ ಡಾಕ್ಟರ್ ಚೀನಾರಾಮರವರು. ಇವತ್ತು ಕರ್ನಾಟಕ ರಕ್ಷಣಾ ಸಮಿತಿ ಕೋಲಾರ ಜಿಲ್ಲೆ ನೂತನ ಪದಾಧಿಕಾರಿಗಳ ಪದಗ್ರಹಣ ಒಂದು ಕಾರ್ಯಕ್ರಮ ಇದೆ. ಎಸ್ ಎಸ್ ಎಲ್ ಸಿ ಮತ್ತು ಪಿಯುಸಿಯಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನ ರೂಪಿಸಿದ್ವಿ. ಕರ್ನಾಟಕ ರಕ್ಷಣಾ ಸಮಿತಿಗೆ.
ಏನು ಕರ್ನಾ ಕರ್ನಾಟಕ ರಕ್ಷಣಾ ರಕ್ಷಣಾ ಸೇನೆ ಸಮಿತಿ ವತಿಯಿಂದ ಇವತ್ತು ಪ್ರತಿಭಾ ಪುರಸ್ಕಾರ ಮಾಡ್ತಾ ಕಾರ್ಯಕ್ರಮ ತುಂಬಾ ಸಂತೋಷಕರವಾಗಿದೆ. ಏನು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತಹ ನಮ್ಮ ನಿಮ್ಮೆಲ್ಲ ನಾಯಕ ದೀನ ದಲಿತರ ಬಂಧು, ಈ ಭಾರತ ದೇಶದ ಮೆಚ್ಚಿಕೊಂಡಿರುವಂತ ಅಣ್ಣ ಅಂದ್ರೆ ನಮ್ಮ ಚೀನ ರಾಮಣ್ಣ. ಈ ಪ್ರಶಸ್ತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹದ್ದು ಕೇವಲ ಒಂದು ಪುಸ್ತಕದ ಹಾಳೆಯಲ್ಲಿ ಕೊಡುವಂತ ಪ್ರಶಸ್ತಿ ಪತ್ರ ಅಲ್ಲ. ಯಾಕಪ್ಪ ಅಂತ ಹೇಳ್ತೀನಿ ಅಂದ್ರೆ, ಈ ವಿದ್ಯೆ ಅನ್ನೋದು ಈ ಭಾರತ ದೇಶದಲ್ಲಿ ಬಹಳ ಬಹಳ ಅಚ್ಚುಕಟ್ಟಾಗಿ ಮುಂದಿನ ಪೀಳಿಗೆಗೆ ಮಾರ್ಗದರ್ಶನ ತೋರುವಂತಾದ್ರೆ ವಿದ್ಯೆ. ಈ ವಿದ್ಯೆಗಳನ್ನ ನೆನೆಸ್ಕೊಳ್ಬೇಕು ಬಂಧುಗಳೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಪ್ರಪಂಚದಲ್ಲಿ ಹೆಸರು ಮಾಡಿ ನಮ್ಮ ನಿಮ್ಮೆಲ್ಲರೂ ಕೂಡ ಸಂವಿಧಾನ ಕೊಟ್ರಲ್ಲ, ಅದಾಗಿದ್ದು ವಿದ್ಯಾಭ್ಯಾಸದಿಂದ ಮಾತ್ರ. ನಾವೆಲ್ಲ ಕೂಡ ಚಾಚು ತಪ್ಪದೆ ಯೋಚನೆ ಮಾಡ್ಬೇಕಾಗ್ತದೆ. ನಮ್ಮ ಮಕ್ಕಳ ಬಗ್ಗೆ ನಮ್ಗೆ ಕಾಳಜಿ ಇರಬೇಕು, ನಮ್ಮ ಮಕ್ಕಳ ಬಗ್ಗೆ ನಮ್ಗೆ ಗೌರವ ಇರಬೇಕು. ಯಾಕಪ್ಪ ಅಂದ್ರೆ ಮುಂದಿನ ಪ್ರಜೆಗಳೇ ಮಕ್ಕಳು. ಆ ಮಕ್ಕಳಿಗೆ ನಾವು ಏನೇ ಕಷ್ಟ ಇರ್ಲಿ, ಏನೇ ಬಡತನ ಇರ್ಲಿ, ನಾವು ಆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಹಕಾರ ಅಗತ್ಯ ಕೊಡಲೇಬೇಕು. ನಾವು ಎಷ್ಟೇ ಶ್ರೀಮಂತರಾಗ್ಲಿ, ಎಷ್ಟೇ ಬಡವರಾಗ್ಲಿ, ನಮ್ ಹಿಂದೆ ಬರಂತವ್ದು ನಮ್ಮ ಮಕ್ಕಳು. ಆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಾವು ಏನೇ ಕಷ್ಟ ಬಂದ್ರು ಕೂಡ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ನನ್ನ ಭಾವನೆ. ಯಾಕಂದ್ರೆ ನನ್ನ ಮನೆಯಲ್ಲಿ ಕೂಡ ನನ್ನ ಮಕ್ಕಳು ಓದ್ತಾವ್ರೆ, ಇಂಜಿನಿಯರಿಂಗ್ ಮಾಡ್ತಾವ್ರೆ, ನನಗೆ ಹೆಮ್ಮೆ ಇದೆ.
ಇವತ್ತು ನಮ್ಮ ಚೇತನ್ ಬಾಬು ಅವರು ಪ್ರಶಸ್ತಿ ಪತ್ರದಲ್ಲಿ ಒಂದು ಹೆಸರು ಹಾಕವ್ರೆ, ಒಬ್ಬ ಹೆಸರು ಸೌಮ್ಯ ಅಂತಾನೆ ಇಟ್ಕೊಳ್ಳಿ. ಆ ಸೌಮ್ಯ ಜೊತೆಯಲ್ಲಿ ಬರಂತ ಹೆಸರು ನಮ್ಮ ಪೋಷಕರಾಗಿರ್ಬೇಕಲ್ವಾ? ಆಗಿರ್ಬೇಕಾ ಬೇಡ? ಆ ಹೆಸರನ್ನ ತೆಗೆದುಕೊಳ್ಳ ಕೀರ್ತಿ ಏನಾದಿದ್ರೆ ನಿಮ್ಗೆ ಸಲ್ಲಬೇಕು. ನೀವು ಪೋಷಕರಿಗೆ ಕಷ್ಟಕ್ಕೆ ಸ್ಪಂದಿಸಿರ್ತಾರಲ್ಲ, ಆ ಕಷ್ಟಕ್ಕೆ ಆ ಪೋಷಕರು ಕೊಡೋ ಬಹುಮಾನ ಏನಪ್ಪಾ ಅಂದ್ರೆ ನಿಮ್ಮ ಹೆಸರ ಜೊತೆಯಲ್ಲಿ ತಂದೆ ತಾಯಿ ಹೆಸರು ಹಾಕೊಂತೀವಲ್ಲ, ಅದು ಹೆಮ್ಮೆ ವಿಷಯ. ಯಾಕಂದ್ರೆ ತಾವು ಯೋಚನೆ ಮಾಡ್ತಾ ಇರ್ಬೇಕು, ಇವತ್ತು ಈ ಭಾರತ ದೇಶದಲ್ಲಿ ವಿದ್ಯಾಭ್ಯಾಸಕ್ಕಿರೋ ಗೌರವ, ವಿದ್ಯಾಭ್ಯಾಸದಲ್ಲಿ ಬರಂತ ಗೌರವ ಯಾವುದರಲ್ಲಿ ಬರಕ್ ಸಾಧ್ಯ ಇಲ್ಲ. ನಮ್ ತಂದೆಯವರು ಏಳು ಕೋಟಿ ರೂಪಾಯಿ ಮಡಗವ್ರೆ, ನಮ್ ತಂದೆಯವರು ಎರಡು ಕೋಟಿ ರೂಪಾಯಿ ಮಡಗವ್ರೆ, ಯಾವುದು ನಿಮ್ ಹಿಂದೆ ಬರೋದಿಲ್ಲ. ನಿಮ್ ಹಿಂದೆ ಬರೋದು ವಿದ್ಯೆ ಒಂದೇ. ಆ ವಿದ್ಯೆಗೆ ಗೌರವ ಕೊಡ್ಬೇಕು, ವಿದ್ಯೆನ ಕಾಪಾಡ್ಕೊಳ್ಬೇಕು. ಮುಂದಿನ ದಿನದಲ್ಲಿ ನಾವು ಇನ್ನೊಬ್ಬರಿಗೆ ಮಾದರಿ ಆಗ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಐವತ್ತು ಸಾವಿರ ಬುಕ್ಸ್ ಗಳನ್ನು ಓದಿದ್ದಾರೆ. ಎಷ್ಟು? ಐವತ್ತು ಸಾವಿರ ಬುಕ್ಸ್ ಗಳನ್ನು ಓದಿದ್ದಾರೆ. ಯಾಕಪ್ಪ ಅಂದ್ರೆ ಪ್ರತಿ ಸ್ಕೂಲ್ನಲ್ಲಿ ಗ್ರಂಥಾಲಯ ತೆಗಿಬೇಕು, ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಗ್ರಂಥಾಲಯ ಬೇಕು ಅಂತ ಹೇಳಿಕೊಟ್ಟಿದ್ದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಎಲ್ಲರಿಗೂ ಗೊತ್ತಿದೆಯಲ್ಲ? ಇವತ್ತು ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನ ನನಸು ಮಾಡಬೇಕು, ತಂದೆ ತಾಯಿಯವರ ಶ್ರಮಕ್ಕೆ ಫಲ ಕೊಡ್ಬೇಕಂದ್ರೆ ನೀವು ಹಗಲು ರೀತಿ ಹತ್ತು ಅವರ್ ಓದ್ಬೇಕು, ಮೂರ್ ಅವರ್ ಓದ್ಬೇಕು, ಐದು ಅವರ್ ಓದ್ಬೇಕು, ಓದ ಕಡೆ ಗಮನ ಕೊಡ್ಬೇಕು. ದಯವಿಟ್ಟು ನಮ್ಮ ಮೇಲೆ ಒಂದು ವಿನಂತಿ ಏನಪ್ಪಾ ಅಂದ್ರೆ, ಟಿವಿಯಿಂದ ದೂರ ಇರಿ, ಮೊಬೈಲ್ ಇಂದ ದೂರ ಇರಿ. ಮೊಬೈಲ್ ಎಲ್ಲ ಕೊಡ್ತಾರೆ, ಗೂಗಲ್ ಗೂಗಲ್ ಎಲ್ಲ ಕೊಡ್ತಾರೆ. ನಿಮ್ಗೆ ಏನೇನ್ ಬೇಕು ಅದನ್ನು ಮಾತ್ರ ಆರಿಸ್ಕೋಬೇಕು. ನೀವು ಏನೇನೋ ಆರಿಸ್ಕೊಂಡಾಗ ನೀವು ತಪ್ಪಿ ತಪ್ಪಿಸಿ ಮಕ್ಕಳ ಪೋಷಣೆ ಪೋಷಣೆ ಮಾಡುವಂತ ಏನು ಪ್ರಧಾನ ಪ್ರಸ್ತಾಪ ಇರ್ತಾರೆ ತಂದೆ ತಾಯಿ, ಅವರಿಗೆ ಕೆಟ್ಟದಾಗಿ ಕಾಣ್ತೀರಿ. ವಿದ್ಯಾಭ್ಯಾಸಕ್ಕೆ ಗಮನ ಕೊಡಿ. ನೀವು ಒಬ್ಬ ಡಾಕ್ಟರ್ ಆಗ್ತೀರಿ, ಒಬ್ಬ ಇಂಜಿನಿಯರ್ ಆಗ್ತೀರಿ, ಒಬ್ಬ ಸೈಂಟಿಸ್ಟ್ ಆಗ್ತೀರಿ. ಇದಕ್ಕೆಲ್ಲ ನೀವು ಕೊಡ್ಬೇಕಾದ್ರೆ ತಂದೆ ತಾಯಿಯವರ ಶ್ರಮ ಎಷ್ಟಿದೆ ಅಂದ್ರೆ ನೀವು ಊಹಿಸ್ಕೊಳ್ಳಕ್ ಕೂಡ ಸಾಧ್ಯವಿಲ್ಲ. ಇದೆಲ್ಲ ಕೂಡ ನೀವು ಮನಗಟ್ಟು ಈ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತು ಕೊಡಿ. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕನಸೇ ಅಲ್ಲ, ನಿಮ್ಮ ತಂದೆ ತಾಯಿಯವರ ಕನಸು ಕೂಡ ಈಡೇರಿಸಬೇಕು. ಹಂಗೆ ನಾವು ಏನು ಈ ಪ್ರಶಸ್ತಿ ಪತ್ರ ಕೊಡ್ತೀವಿ, ಈ ಪ್ರಶಸ್ತಿ ಪತ್ರವನ್ನ ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳಿಗೆ ಹೇಳ್ಬೇಕು, ಕರ್ನಾಟಕ ರಕ್ಷಣಾ ಸಮಿತಿಯವರು ನಮ್ಗೆ ಸನ್ಮಾನ ಮಾಡಿದ್ರು. ಯಾಕೆ ಮಾಡಿದ್ರಪ್ಪ ಅಂದ್ರೆ, ನಾನು ನೈಂಟಿ ನೈನ್ ಪರ್ಸೆಂಟ್ ತಗೊಂಡಿದ್ದೆ, ನೈಂಟಿ ಫೈವ್ ಪರ್ಸೆಂಟ್ ತಗೊಂಡಿದ್ದೆ, ಅವಾಗ ಸನ್ಮಾನ ಮಾಡಿದ್ರು ಅಂತ ನಿಮ್ಮ ಮಕ್ಕಳಿಗೆ ಹೇಳಂತ ಕಾಲ ಮುಂದಿನ ದಿನಗಳಲ್ಲಿ ಎಲ್ಲರೂ ಮನಸ್ಸಲ್ಲಿ ಕೂಡ ಮೂಡ್ಬೇಕಂತ ಹೇಳಿ ಏನ್ ಈ ಕಾರ್ಯಕ್ರಮದ ಏನು ಪುಟ್ಟ ಭಾಷಣಕಾರರಾಗಿ ಬರಬೇಕು ಅಂತ ನಮ್ಮ ಚೇತನ್ ಬಾಬು ಅವರು, ನಮ್ಮ ವಿಜಯ್ ಅವರೆಲ್ಲ ಕೊಟ್ಟಿದ್ರು. ಹೆಂಗ ಸೀನಾ ರಾಮಣ್ಣ ಅವರ ಸಹಕಾರದೊಂದಿಗೆ ನಾನು ಕೂಡಿ ಇವತ್ತು ನಾನು ಭಾಷಣವನ್ನು ಮಾಡ್ಬೇಕಂತ ಆಸೆ ಪಟ್ಟಿದ್ದೆ. ಅದರಲ್ಲಿ ಕೂಡ ನಿಮ್ಮ ಮುಖಾಂತರ ನನಗೆ ಈ ಆಸೆ ಈಡೇರಿದೆ. ಎಲ್ರಿಗೂ ಜೈ ಭೀಮ್, ಜೈ ಭಾರತ್.
ಆತ್ಮೀಯ ಬಂಧುಗಳೇ, ಇವತ್ತು ನಾವುಗಳೆಲ್ಲ ಇವತ್ತು ಏನು ಪ್ರತಿಭಾ ಪುರಸ್ಕಾರವನ್ನು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಮಕ್ಕಳು ಮತ್ತು ಏನು ಈ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಎಲ್ಲ ಇವತ್ತು ಇಲ್ಲಿ ಬಂದು ಸೇರಿದ್ದೀರಿ. ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ದೊಡ್ಡ ಮಟ್ಟದ ವಿಚಾರ, ಈಗಾಗಲೇ ನಮ್ಮ ಸ್ನೇಹಿತರುಗಳು ಒಳ್ಳೆ ಒಳ್ಳೆ ವಿಚಾರಗಳನ್ನ ನಮಗೆಲ್ಲ ಮನದಟ್ಟು ಮಾಡುವ ರೀತಿಯಲ್ಲಿ ನಿಮ್ಮ ಬಳಿಯಲ್ಲಿ ಈಗ ಸ್ಪೀಚ್ ಮುಖಾಂತರದಲ್ಲಿ ಅಂದ್ರೆ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಹೇಳ್ತಾ ಇದ್ದಾರೆ. ದಯವಿಟ್ಟು ಇದನ್ನ ನೀವೆಲ್ಲ ವಿಷಯಗಳ ತಿಳ್ಕೋಬೇಕು. ಈ ಒಂದು ಏನಕ್ಕೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಮಗೆ ಮನದಟ್ಟಾಗ್ಬೇಕು. ಒಂದು ಕಾರ್ಯಕ್ರಮ ಮಾಡುವ ರೀತಿ ಯಾಕೆ, ಈ ಪ್ರತಿಭಾ ಪುರಸ್ಕಾರ ಏನು, ಈ ಪ್ರತಿಭಾ ಪುರಸ್ಕಾರವನ್ನು ಯಾಕೆ ಈ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ, ಮಕ್ಕಳಲ್ಲಿ ಯಾಕೆ ಪ್ರೋತ್ಸಾಹವನ್ನು ನೀಡ್ತಕ್ಕಂಥದ್ದು. ಇವಾಗ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳನ್ನ ಒಂದು ಸ್ಪೋರ್ಟ್ಸ್ ಅಲ್ಲಿ ನಿಂತಾಗ ಆ ಮಕ್ಕಳನ್ನ ಸ್ಪೋರ್ಟ್ಸ್ ಅಲ್ಲಿ first prize, second prize, third prize ಬಂದಾಗ ಅವ್ರನ್ನ ಮೇಲೆ ಕರೆದು ವೇದಿಕೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ಅವ್ರನ್ನ ಗುರುತಿಸಿ ಅವರಿಗೆ ಯಾವುದೋ ಒಂದು ರೀತಿಯಲ್ಲಿ ಚಿನ್ನದ ಪದಕನೋ ಇಲ್ಲ ಬೆಳ್ಳಿ ಪದಕನೋ ಮತ್ತೊಂದು ಮತ್ತೊಂದು ಮಾಡ್ತಾರೆ. ಇದು ಒಲಿಂಪಿಕ್ಸ್ ಅಲ್ಲಿ ನೋಡ್ತಾ ಇದ್ದಾರೆ. ಇವತ್ತು ಮಕ್ಕಳು ಮುಂದೆ ಬಂದಿರತಕ್ಕಂಥವ್ರು ಪ್ರೋತ್ಸಾಹ ನೀಡಿ ಅವ್ರನ್ನ ಗುರುತಿಸ್ತಾರೆ. ಅದೇ ರೀತಿಯಲ್ಲಿ ಸಂಗೀತ ಮತ್ತು ಸಾಹಿತ್ಯದಲ್ಲಿ ಇರ್ತಕ್ಕಂಥ ಅವರು ಸಹ ಗುರುತಿಸ್ತಾರೆ. ಅದೇ ರೀತಿಯಲ್ಲಿ ಇವತ್ತು ಈ ವೇದಿಕೆಯಲ್ಲಿ ಇವತ್ತು ಏನು ನಮ್ಮ ಕನ್ನಡ ರಕ್ಷಣಾ ಸಮಿತಿಯ ಒಂದು ಸಂಬಂಧಪಟ್ಟಂಗೆ ಒಂದು ಸಂಘಟನೆ ಇವತ್ತು ಆಯೋಜನೆ ಮಾಡುತ್ತೆ. ಈ ಆಯೋಜನೆ ಮಾಡಿರ್ತಕ್ಕಂಥ ವಿಚಾರ ಇವತ್ತು ಮಕ್ಕಳಲ್ಲಿ ಪ್ರತಿಭೆಯನ್ನು ಗುರುತಿಸ್ತಕ್ಕಂಥದ್ದು, ಮಕ್ಕಳು ಅಂಕ ತೆಗೆದುಕೊಂಡಿರ್ತಕ್ಕಂಥ ಮಕ್ಕಳಿಗೆ ಇವತ್ತು ಸನ್ಮಾನ, ಅದರ ಜೊತೆಗೆ ಅವರಿಗೆ ಒಂದು ಪ್ರತಿಭೆಯಿಂದ ಪುರಸ್ಕಾರವನ್ನು ಮಾಡ್ತಕ್ಕಂಥದ್ದು. ಅವರ ಜೊತೆಗೆ ಇವತ್ತು ಯಾರ್ಯಾರು ತಾಯಿ ತಂದೆ ಮತ್ತು ಅಣ್ಣ ತಮ್ಮಂದ್ರು ಎಲ್ಲ ಇವತ್ತು ನೀವೆಲ್ಲ ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ನಾವು ಈಗ ನೋಡ್ಬೇಕಂತ ಹೇಳಿದ್ರೆ ಇಡೀ ನಮ್ಮ ವಿಶ್ವದಲ್ಲಿ, ಭಾರತ ದೇಶದಲ್ಲೆಲ್ಲ, ಇಡೀ ವಿಶ್ವದಲ್ಲೇ ಮಹಾ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಕೊಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಇವತ್ತು ಹಕ್ಕು ಅನ್ವಯಿಸುತ್ತೆ. ಇಂಥ ಜಾತಿ ಅಂತ ಜಾತಿ ಯಾವ ಜಾತಿಯೂ ಇಲ್ಲ, ಇಲ್ಲಿ ಎಲ್ಲರಿಗೂ ಹಕ್ಕನ್ನು ನೀಡಿದ್ದಾರೆ ಅವರು. ಭಾರತೀಯ ಭಾರತ ದೇಶದಲ್ಲಿ ಓಟಿನ ಹಕ್ಕು, ನೋಟಿನ ಹಕ್ಕು ಮತ್ತು ನಾವು ಇವತ್ತು ಏನು ಬಟ್ಟೆ ಧರಿಸ್ತಕ್ಕಂಥ ಹಕ್ಕು ಇವತ್ತು ಬ್ರಿಟಿಷರ ಕಡೆಯಿಂದ ಇವತ್ತು ಸ್ವಾತಂತ್ರ್ಯ ಬಂದಿರ್ಬೋದು. ಆದ್ರೆ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಈ ದೇಶದಲ್ಲಿ ನಿಮಗೆ ಬದುಕೋದಕ್ಕೆ ಬಾಳೋದಕ್ಕೆ ನಿಮಗೆ ಒಂದು ಹಕ್ಕು ಬೇಕು. ಈ ಬದುಕೋದಕ್ಕೆ ಬಾಳೋದಕ್ಕೆ ಅದ್ರ ಜೊತೆಯಲ್ಲಿ ನಿಮ್ಗೆ ಒಂದು ಸಂವಿಧಾನ ಬೇಕು ಅಂತ ಹೇಳಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನು ಬರೆದು ನಮ್ಮ ಕೈ ಕೊಟ್ಟಿದ್ದಾರೆ. ದಯವಿಟ್ಟು ಇದು ಒಂದು ಜಾತಿಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥದ್ದಲ್ಲ, ಎಲ್ಲಾ ಜಾತಿ ಜನಾಂಗಗಳಿಗೂ ಸೀಮಿತವಾಗಿರ್ತಕ್ಕಂಥದ್ದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಆ ಸಂವಿಧಾನ ಅಡಿಯಲ್ಲಿ ನಾವೆಲ್ಲ ಇದ್ದೀವಿ. ಇವತ್ತು ಇವತ್ತು ನಾವು ಪ್ರತಿಯೊಂದು ಮಹಿಳೆಯರು ಇವತ್ತು ನಾವು ಪ್ರತಿಯೊಂದು ಪುರುಷರು ಇವತ್ತು ಓಟ್ ಹಾಕೋಕ್ ಹೋದ್ರೆ ನಾವು ಇಷ್ಟು ವರ್ಷ ಆಗಿರ್ಬೇಕು, ಹದಿನೆಂಟು ವರ್ಷ ಮೇಲ್ಪಟ್ಟಿರ್ಬೇಕು, ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟಿರ್ಬೇಕು ಅಂತಕ್ಕಂಥದ್ದು ಅವರು ತಂದಿರ್ತಕ್ಕಂಥ ಕಾನ್ಸೆಪ್ಟ್ ಮತ್ತು ಕಾರ್ಮಿಕರಿಗೆ ಕಾರ್ಮಿಕರು ಸುಮಾರು ಒಂದು ಎಂಟು ಗಂಟೆ ಕಾಲ ಇವತ್ತು ಕೆಲಸ ಮಾಡ್ತಾರೆ ಅಂದ್ರೆ ಮೊದಲು ಹದಿನಾರು ಗಂಟೆ ಕಾಲ ಕೆಲಸ ಮಾಡಬೇಕಾಗಿತ್ತು. ಆದ್ರೆ ಎಂಟು ಗಂಟೆ ಕಾಲಕ್ಕೆ ಅವರು ತಂದಿರ್ತಕ್ಕಂಥವ್ರು. ಯಾಕಂದ್ರೆ ಓದು ಇವತ್ತು ಇಲ್ಲ ಅಂತ ಹೇಳಿದ್ರೆ ನಾವು ಯಾವುದೇ ಕಾರಣಕ್ಕೂ ಆಗಲಿ ಅದನ್ನ ನಾವು ಬದಲಾವಣೆ ಮಾಡಕ್ ಆಗ್ತಾ ಇಲ್ಲ. ಹಾಗಾಗಿ ಪ್ರತಿಯೊಬ್ಬ ಜಾತಿಯನ್ನು ಇವತ್ತು ನಾವು ತಿಳ್ಕೊಂಡಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಈ ಅಂಬೇಡ್ಕರ್ ಸಾಹೇಬನ್ನ. ಯಾಕಂದ್ರೆ ಇವತ್ತು ಪಾರ್ಲಿಮೆಂಟ್ ನಡೀಲಿ, ಇವತ್ತು ನಮ್ಮ ವಿಧಾನಸೌಧ ನಡೀಲಿ, ಪ್ರತಿಯೊಂದು ಸ್ಥಳಗಳಲ್ಲಿ ವಿದ್ಯಾಭ್ಯಾಸ ಬೇಕೇ ಬೇಕು. ಇವತ್ತು ವಿದ್ಯಾಭ್ಯಾಸ ಇಲ್ಲ ಅಂತ ಹೇಳಿದ್ರೆ ಯಾರು ಏನೂ ಮಾಡೋಕ್ಕಾಗಿಲ್ಲ. ಆದ್ರಿಂದ ಎಲ್ಲ ಬಂಧುಗಳು ಇನ್ನ ಹೆಚ್ಚಿನ ರೀತಿಯಲ್ಲಿ ನಮ್ಮ ಡಾಕ್ಟರ್ ಚಿರಾರಮ ಸರ್ ಎಲ್ಲಾ ವಿಚಾರಗಳು ವಿಶೇಷವಾಗಿ ನಮಗೆಲ್ಲ ನೀಡ್ತಾರೆ. ದಯವಿಟ್ಟು ಆ ವಿಚಾರಗಳನ್ನ ನೀವು ತಿಳ್ಕೊಂಡು ಇವತ್ತು ಏನು ಪ್ರತಿಭೆ ಪುರಸ್ಕಾರವನ್ನು ಇವತ್ತು ನಿಮ್ಮ ಯಾರು ಬಂದಿದ್ದೀರೋ ಅವರೆಲ್ಲ ನೀವೆಲ್ಲ ಸ್ವೀಕಾರ ಮಾಡ್ಬೇಕಂತ ಹೇಳಿ ವಿನಂತಿ ಕೊಡ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.
ಇವತ್ತು ಏನು ಈ ದಿವಸ ಪ್ರತಿಭಾ ಪುರಸ್ಕಾರವನ್ನ ಏನು ಹಮ್ಮಿಕೊಂಡಿದ್ದಾರೆ, ನಿಜವಾಗ್ಲೂ ಇದು ಹೆಮ್ಮೆಯ ವಿಷಯ. ಅಂದ್ರೆ ಅನೇಕರಿಗೆ ಈ ಮನಸ್ಸೇ ಇರೋದಿಲ್ಲ. ಅಂದ್ರೆ ಯಾರಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿದಾಗ ಏನಾದ್ರೂ ಒಳ್ಳೆ ಕಾರ್ಯಕ್ರಮವನ್ನ ರೂಪಿಸ್ಬೇಕು ಅಥವಾ ಕಾರ್ಯಕ್ರಮವನ್ನ ಮಾಡ್ಬೇಕು ಅಂತ ಕೆಲವರಿಗೆ ಮಾತ್ರ ಅದು ಆಲೋಚನೆ ಬರುವಂತದ್ದಾಗಿದೆ. ಆ ರೀತಿಯಾಗಿ ಇವತ್ತು ಆಲೋಚನೆ ಚೇತನ್ ಬಾಬು ಅವರಿಗೆ ನಿಜವಾಗ್ಲೂ ಬಂದಿರುವಂತದ್ದು ಮತ್ತು ಅವರ ಸಂಗಡಿಗರಿಗೆ ಬಂದಿರುವಂತದ್ದು ಒಂದು ಹೆಮ್ಮೆಯ ವಿಷಯ. ಯಾಕಂದ್ರೆ ಅನೇಕರಿಗೆ ಇವತ್ತು ದುಡ್ಡಿದೆ ಮತ್ತು ಅನೇಕರಿಗೆ ಇವತ್ತು ಆಸ್ತಿ ಇದೆ, ಆದ್ರೆ ಕೆಲವರಿಗೆ ಮಾತ್ರ ಒಂದು ಒಳ್ಳೆ ಮನಸ್ಸಿರ್ತದೆ. ಅಂದ್ರೆ ಏನಾದ್ರೂ ನಾವು ಒಳ್ಳೆಯ ಕಾರ್ಯಕ್ರಮವನ್ನ ಮಾಡ್ಬೇಕು ಅಥವಾ ಒಳ್ಳೆಯ ರೀತಿಯಲ್ಲಿ ನಾವು ಕಾರ್ಯಕ್ರಮಗಳನ್ನ ರೂಪಿಸ್ಬೇಕು ಅಂತ. ಇವತ್ತು ಮಹಿಳೆಯರು ಇವತ್ತು ನನಗೆ ಕಾಣಿಸ್ತಾ ಇರೋದು ಒಂದು ಎಂಬತ್ತು ಭಾಗ, ಇವತ್ತು ಎಂಬತ್ತರಿಂದ ಎಂಬತ್ತೈದು ಭಾಗ ಇವತ್ತು ಮಹಿಳೆಯರು ನೀವು ಕಾಣಿಸ್ತಾ ಇದ್ದೀರಿ ಇವತ್ತು ಈ ಕಾರ್ಯಕ್ರಮದಲ್ಲಿ. ಇವತ್ತು ಈ ಮಹಿಳೆಯರಿಗೆ ಸ್ವತಂತ್ರವನ್ನ ಅಥವಾ ವಿದ್ಯಾಭ್ಯಾಸವನ್ನ ಯಾರಾದ್ರೂ ಕೊಟ್ಟಿದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಇಷ್ಟ ಪಡ್ತೇನೆ. ಯಾಕಂದ್ರೆ ಇವತ್ತು ಹೆಣ್ಮಕ್ಳು ಬರೀ ಮನೆಯಲ್ಲಿರ್ಬೇಕಾಗಿತ್ತು. ಬಾಬಾ ಸಾಹೇಬರು ಬರೋದಕ್ಕೆ ಮುಂಚೆ ಅಥವಾ ಹೋರಾಟ ಮಾಡೋದಕ್ಕಿಂತ ಮುಂಚೆ ಇವತ್ತು ಹೆಣ್ಮಕ್ಳು ಬರೀ ಮನೆಯಲ್ಲಿದ್ದು ಒಂದು ಮನೆಯ ಕೆಲಸವನ್ನ ಮಾತ್ರ ಮಾಡ್ಬೇಕಾಗಿತ್ತು. ಆದ್ರೆ ಇವತ್ತು ವಿದ್ಯಾಭ್ಯಾಸ ಮಾಡಿದ್ದೀರಿ ಅಥವಾ ಇವತ್ತು ಒಂದು ಉನ್ನತ ಸ್ಥಾನದಲ್ಲಿ ಇವತ್ತು ಮಹಿಳೆಯರ ರಾಜ್ಯದಲ್ಲಾಗ್ಬೋದು ಅಥವಾ ರಾಷ್ಟ್ರದಲ್ಲೇ ಆಗ್ಬೋದು ಇದಾರೆ ಅಂದ್ರೆ ಅದಕ್ಕೆ ಕಾರಣಭೂತರು ಯಾರಾದ್ರೂ ಇದಾರೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಇವತ್ತು ಅದೇ ರೀತಿಯಾಗಿ ಇವತ್ತು ನೀವು ತಂದೆ ತಾಯಿಗಳು ಇವತ್ತು ನಿಮ್ಗೆ ಎಷ್ಟು ಕಷ್ಟಪಟ್ಟು ಇವತ್ತು ವಿದ್ಯಾಭ್ಯಾಸವನ್ನ ಕೊಡಿಸ್ತಾ ಇದ್ದಾರೆ. ಇವತ್ತು ಅನೇಕರು ಸ್ಥಿತಿವಂತರಿರ್ಬೋದು, ಅವರು ವಿದ್ಯಾಭ್ಯಾಸ ಕೊಡಿಸೋದು ಅದೇನು ದೊಡ್ಡ ವಿಷಯ ಅಲ್ಲ. ಆದ್ರೆ ಇವತ್ತು ನಮ್ಮ ಕಾಲದಲ್ಲಿ ನಿಜವಾಗ್ಲೂ ಒಂದು ವಿದ್ಯಾಭ್ಯಾಸ ಮಾಡ್ಬೇಕಂದ್ರೆ ಬಹಳ ಕಷ್ಟ ಇತ್ತು. ಅಂದ್ರೆ ಒಂದು ಪುಸ್ತಕ ತೆಗೆದುಕೊಳ್ಳೋದಕ್ಕೂ ಸಹ ನಮ್ಮ ಹತ್ರ ದುಡ್ಡಿರ್ಲಿಲ್ಲ, ಮಾತ್ರ ಒಂದು ಬಟ್ಟೆ ತೆಗೆದುಕೊಳ್ಳಿಕ್ಕೆ ನಮ್ಮಲ್ಲಿ ದುಡ್ಡಿರ್ತಾ ಇರ್ಲಿಲ್ಲ, ಅಥವಾ ಒಂದು ಆ ಟ್ರಾವೆಲ್ ಮಾಡಕ್ಕೆ, ಅಂದ್ರೆ ವಿದ್ಯಾಭ್ಯಾಸ ದೂರದ ಊರಿಗೆ ಒಂದು ಹೋಗಿ ವಿದ್ಯಾಭ್ಯಾಸ ಮಾಡೋದು ಸಹ ನಮ್ಮ ಹತ್ರ ಹಣ ಇರ್ತಾ ಇರ್ಲಿಲ್ಲ. ಇವತ್ತು ಆ ಪರಿಸ್ಥಿತಿ ಇಲ್ಲ. ಆದ್ರೆ ಇವತ್ತು ಕೆಲವರಿಗೆ ಆ ಪರಿಸ್ಥಿತಿ ಇದೆ. ಯಾಕಂದ್ರೆ ನಾವು ಹಳ್ಳಿನಲ್ಲಿ ಹುಟ್ಟಿರೋದಕ್ಕೋಸ್ಕರ ನಮ್ಮೆಲ್ಲರಿಗೂ ಗೊತ್ತು ಇವತ್ತು ವಿದ್ಯಾಭ್ಯಾಸ ಮಾಡಿಸ್ಬೇಕಂದ್ರೆ ಎಷ್ಟು ಚಾಲೆಂಜ್ ಇದೆ ಅಂತ. ಇವತ್ತು ಪ್ರತಿಯೊಂದು ಮಕ್ಕಳನ್ನ ಅವ್ರ ತಂದೆ ತಾಯಿ ನನ್ನ ಮಕ್ಕಳನ್ನ ನಾನು ವಿದ್ಯಾಭ್ಯಾಸ ಮಾಡಿಸ್ಬೇಕಂತಾರೆ. ಯಾಕಂದ್ರೆ ಇವತ್ತು ನನ್ನ ಆಸ್ತಿ ಎಲ್ಲ ಹೋಗ್ಲಿ, ನನ್ನ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿದ್ರೆ ಮಾತ್ರ ಏನಾದ್ರೂ ನಾನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ, ಅಥವಾ ನನ್ನ ಮಕ್ಕಳು ಉತ್ತಮ ಸ್ಥಿತಿಯಲ್ಲಿ ಇರ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ನಿಮ್ಮ ತಂದೆ ತಾಯಿ ಏನ್ ಕಷ್ಟಪಟ್ಟು ಇವತ್ತು ನಿಮ್ಮನ್ನ ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ದಾರೋ ಅದನ್ನ ನೀವು ಯಾವತ್ತೂ ಸಹ ಮರಿಬಾರದು ಮಕ್ಕಳೇ. ಇವತ್ತು ವಿದ್ಯೆ ಅನ್ನೋದು ಅದು ಈಸಿ ಅಲ್ಲ, ಅದು ಅಥವಾ ಯಾರಪ್ಪನ ಸ್ವತ್ತು ಸಹ ಅಲ್ಲ. ಇವತ್ತು ಒಂದು ಆಸ್ತಿ ನಾವೇನಾದ್ರೂ ಮಾಡಿಟ್ರೆ ಯಾರಾದ್ರೂ ಅದನ್ನ ಯಾಮಾರಿಸ್ಬೋದು, ಅಥವಾ ಒಂದು ಹಣ ಮಾಡಿ ಮನೇಲಿಟ್ರೆ ಯಾರಾದ್ರೂ ಕದ್ಕೊಂಡು ಹೋಗ್ಬೋದು, ಅಥವಾ ಒಂದು ಚಿನ್ನನ ವಜ್ರ ವೈಡೂರ್ಯನ ಮನೇಲಿಟ್ರೆ ಕದ್ಕೊಂಡು ಹೋಗ್ಬೋದು. ಆದ್ರೆ ವಿದ್ಯೆಯನ್ನ ಸಂಪಾದನೆ ಮಾಡಿದ್ರೆ ಯಾರು ಸಹ ಅದರಿಂದ ಕದ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಇವತ್ತೇನು ಇವತ್ತು ತೊಂಬತ್ತು ಅಂಕಗಳು ಮೇಲ್ಪಟ್ಟವರಿಗೆ ಇವತ್ತು ಪ್ರತಿಭಾ ಪುರಸ್ಕಾರವನ್ನ ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಇದನ್ನ ನೀವ್ಯಾರು ಸಹ ಮರಿಬಾರದು. ಯಾಕಂದ್ರೆ ಇವತ್ತು ನೀವೆಲ್ಲರೂ ಸಹ ಮುಂದೆ ಏನ್ ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಿ, ಮುಂದೆ ನೀವ್ ಏನ್ ಬೇಕಾಗ್ಬೋದು, ಒಂದು ಡಿ ಸಿ ಆಗ್ಬೋದು, ಅಥವಾ ಎಸ್ ಪಿ ಆಗ್ಬೋದು, ಅಥವಾ ಡಾಕ್ಟರ್ ಆಗ್ಬೋದು, ಅಥವಾ ಇಂಜಿನಿಯರ್ ಆಗ್ಬೋದು. ಆದ್ರೆ ನೀವು ಸಹ ಈ ಕಾರ್ಯಕ್ರಮವನ್ನ ಮರಿಬಾರ್ದು. ಯಾಕಂದ್ರೆ ನೀವು ಸಹ ಅನೇಕರಿಗೆ ಮಕ್ಕಳಿಗೆ ನೀವು ಉತ್ತೇಜನ ನಾಳೆ ಆಗ್ಬೇಕು. ನೀವೇನಾದ್ರೂ ಒಂದು ವೇಳೆ ಒಂದು ಪೋಸ್ಟ್ ಅಲ್ಲಿ ಒಳ್ಳೆ ಪೋಸ್ಟ್ ಅಲ್ಲಿ ನೀವು ಇರೋದಾದ್ರೆ ನೀವು ಸಹ ಒಂದು ಈ ಕಾರ್ಯಕ್ರಮಗಳನ್ನ ನೀವು ಮಾಡಬೇಕು. ಯಾಕಂದ್ರೆ ಬೇರೆಯವರಿಗೆ ನಾವು ಉತ್ತೇಜನ ಕೊಟ್ಟಾಗ ಮಾತ್ರ ಅವರು ಉತ್ತೇಜನ ಭರಿತರಾಗಿ ವಿದ್ಯಾಭ್ಯಾಸ ಅಥವಾ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಇನ್ನೂ ಅನೇಕ ವಿಷಯಗಳಿದೆ, ಸಮಯ ಇಲ್ಲದ ಕಾರಣ ಇವತ್ತು ನನಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸಲ ಮಾತ್ರವಲ್ಲದೆ ಮತ್ತೊಮ್ಮೆ ಮಗದೊಮ್ಮೆ ಚೇತನ್ ಬಾಬು ಮತ್ತು ತಂಡದವರಿಗೆ ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಕೃತಜ್ಞ.
ಬಾಬಾ ಸಾಹೇಬ್ ಅವ್ರ ಬಗ್ಗೆ ಎರಡು ಮಾತಾಡಲೇಬೇಕು. ಶಿಕ್ಷಣದ ಬಗ್ಗೆ ಹೇಳಿದ್ರು, ಇಡೀ ವಿಶ್ವದಲ್ಲಿ number one educated is Baba Saheb Ambedkar. ಅವ್ರು ಓದಿರೋದು B A, M A, M S C, P H D, D S C, D Litt, L L D, bar law. Sir ಮಾತಾಡುವಾಗ ಹೇಳಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅರವತ್ತು ಸಾವಿರ ಹೆಚ್ಚಿನ ಪುಸ್ತಕವನ್ನ ಓದಿದ್ದಾರೆ. ಐವತ್ತು ಸಾವಿರ ಬುಕ್ಕವನ್ನ ಬುಕ್ಸ್ ನ ಅವರು ಸೇವಿಸಿ ಇವತ್ತು ಇಡೀ ಏಷ್ಯಾದಲ್ಲಿ ಫಸ್ಟ್ ಲೈಬ್ರರಿ, ಮೊದಲನೇ ಲೈಬ್ರರಿ ರಾಜ್ಗಢ ಡೆಲ್ಲಿಯಲ್ಲಿ ಇದೆ. ಐವತ್ತು ಸಾವಿರ ಬುಕ್, ಐವತ್ತು ಸಾವಿರ ಐದು ಬುಕ್ಗಳನ್ನ ಬರೆದಿದ್ದಾರೆ. ಕೊನೆ ಬುಕ್ ಬುದ್ಧ ಅಂಡ್ his ಧಮ್ಮ. ಇವತ್ತು ಏನು ಹಣಕಾಸು ವ್ಯವಹಾರ ಮಾಡುವ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವನ್ನ ಸ್ಥಾಪನೆ ಮಾಡಿದ್ದು ಬಾಬಾ ಸಾಹೇಬ್ ಬರೆದಂತ book the problem of rupees origin and solution ಅನ್ನೋ ಬುಕ್ ನ ಇಟ್ಟನೆ ಅವರು ರಿಸರ್ವ್ ಬ್ಯಾಂಕ್ ಅನ್ನ ಮಾಡಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಪ್ಪತ್ತೆರಡು ಡಿಗ್ರಿ ಪಡೆದಿದ್ದಾರೆ, ನಾಲ್ಕು ಡಾಕ್ಟರೇಟ್ ಪಡೆದಿದ್ದಾರೆ. America Columbia University, London Oxford University, German Bonn University, ಇಂಡಿಯಾದಲ್ಲಿ ಉಸ್ಮಾನಿಯಾ ಯೂನಿವರ್ಸಿಟಿ.
ಅಂತ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುತಂತ್ರ ಪಡೆದ ನಂತರ ಸಂವಿಧಾನವನ್ನು ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ಎಲ್ಲ ಸಮವಾದ ನೀತಿ, ಸುತಂತ್ರ, ಸಮಾನತೆ, ಸಹೋದರ ತತ್ವ. ನಾವೆಲ್ಲ ಭಾರತ ದೇಶದಲ್ಲಿ ಭಾರತೀಯರಾಗಿರ್ಬೇಕು, ಅಣ್ಣ ತಮ್ಮದರಾಗಿ, ಅಕ್ಕ ತಂಗದರಾಗಿ, ಯಾವುದು ಭಾಷೆ, ರೀಜನ್ನು, ಯಾವುದು ಒಂದು ಭಿನ್ನಾಭಿಪ್ರಾಯ ಇಲ್ದಿದ್ರೆ ಮನುಷ್ಯನಾಗಿ ಭಾರತೀಯನಾಗಿ ನೀವೆಲ್ಲ ಬಾಳಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಎಜುಕೇಶನ್ ಅವ್ರ ಹೆಸರು ಬಂದು ಅಂಬೇಡ್ಕರ್ ಟೀಚರ್ ಹೆಸರು ಅವ್ರು ಇಟ್ಟಿದ್ದಾರೆ. ಅವ್ರಿಗೆ ನಿಮ್ಗೆಲ್ಲ ಗೊತ್ತು, ಸಮಯ ಇಲ್ಲ. ಐದು ವರ್ಷ ಇರುವಾಗ ಬೆಂಚಿಂದ ಅವ್ರನ್ನ ಹೊರಗಡೆ ಕಳಿಸಿದ್ರು, ಡಿಸ್ಕ್ರಿಮಿನೇಷನ್ ಆಫ್ ಕಾಸ್ಟ್ ಅಂತ. ಅವ್ರು ಕಷ್ಟಪಟ್ಟು ಹೋದ್ರು ಸ್ಕಾಲರ್ಶಿಪ್ ಅಲ್ಲಿ. ಆದ್ರೆ ಇವತ್ತು ಇಡೀ ವಿಶ್ವದಲ್ಲಿ ನಂಬರ್ ಒನ್ ಎಜುಕೇಟೆಡ್ ಸ್ಕಾಲರ್ ಆಗಿದ್ದಾರೆ ಬಾಬಾ ಸಾಹೇಬ್ ಅವರು. ಆದ್ರಿಂದ ಈಗ ಕರ್ನಾಟಕ ರಕ್ಷಣಾ ಸಮಿತಿ ಮುಖಾಂತರ ನಿಮಗೆ ಒಂದು ಮೋಟಿವೇಶನ್ ಆಗಿ ಮೆರಿಟ್ ಸ್ಟೂಡೆಂಟ್ಸ್ಗೆಲ್ಲ ಐಡೆಂಟಿಫೈ ಮಾಡಿ ಅವರು ನೀವು ಆ ತರ ದೊಡ್ಡ ಎಂಜಿನಿಯರ್ಸು, ಡಾಕ್ಟರ್ಸು, ಲಾಯರ್ಸ್. ನಮ್ಮ ಬಂಗಾರಪೇಟೆ ತಾಲೂಕಲ್ಲಿ ಎರಡು ಜಡ್ಜಸ್ ಇದ್ದಾರೆ. ಎಷ್ಟು ವಯಸ್ಸು ಗೊತ್ತಾ? ಇಪ್ಪತ್ತೈದು ಇಪ್ಪತ್ತಾರು ವಯಸ್ಸು. ಕಾರಲ್ಲಿಯಲ್ಲಿ ಒಂದು ಹುಡುಗಿ, ಇನ್ನೊಂದು ಕಡೆ. ಆ ತರ ನೀವೆಲ್ಲ ಬರ್ಬೇಕು. ಅದಕ್ಕೆ ಪ್ಲಾಟ್ಫಾರ್ಮ್ ಮಾಡಿ ಕೊಡ್ತಾ ಇದ್ದೆ. ನಿಮಗೆಲ್ಲ ಹಿಂದೂ ಕೋಡ್ ಬಿಲ್ ಅನ್ನುವ ಮುಖಾಂತರಲ್ಲಿ ನಿಮಗೆ ಹಕ್ಕನ್ನ ಪಡೆದುಕೊಂಡಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಸರಿಗೆ. ಸೊ ಆದ್ರಿಂದ ತಾವೆಲ್ಲ ಇನ್ ಮುಂದೆ ಒಳ್ಳೆ ಒಂದು ಎಜುಕೇಟ್ ಮಾಡಿ ಒಳ್ಳೆ ಒಂದು ಸ್ಥಾನಕ್ಕೆ ಹೋಗಿ ಇದೇ ವೇದಿಕೆಯಲ್ಲಿ ಕನ್ನ ಕನ್ನಡ ರಕ್ಷಣೆ ಸಮಿತಿ.
ಪ್ರತಿಭಾ ಪುರಸ್ಕಾರಕ್ಕೆ ಬಂದಿರತಕ್ಕಂಥ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳೇ, ಅವ್ರನ್ನ ಬೆಂಬಲಿಸಕ್ಕೆ ಬಂದಿರತಕ್ಕಂಥ ಎಲ್ಲ ಪೋಷಕರು, ನಾನು ವಿಷಯ ಜಾಸ್ತಿ ತಗೊಳ್ಳೋದಿಲ್ಲ, ಸಮಯದ ಅಭಾವನೂ ಇದೆ. ಕರ್ನಾಟಕ ರಕ್ಷಣಾ ಸಮಿತಿ ನಾವು ಕಟ್ಟಿದ ಉದ್ದೇಶನೇ ಬೇರೆ. ಕರ್ನಾಟಕದಲ್ಲಿ ಕನ್ನಡವನ್ನ ತಾಯಿ ರೂಪದಲ್ಲಿ ನಾವು ನೋಡ್ಬೇಕಾಗ್ತದೆ. ಕರ್ನಾಟಕವನ್ನ ತಾಯಿ ರೂಪದಲ್ಲಿ ನೋಡ್ಬೇಕಾದಾಗ ನಮ್ಮ ಪಕ್ಕದ ಆಂಧ್ರ, ತಮಿಳುನಾಡು, ಕೇರಳ, ಇತರೆ ಭಾಷೆಗಳು, ಮಲಯಾಳಿ ಎಲ್ಲ ಭಾಷೆಗಳನ್ನ ನಾವು ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ ತರ ನೋಡ್ಬೇಕಾಗ್ತದೆ. ನಾನು ಯಾಕೆ ಈ ವಿಷಯ ನಿಮ್ಮ ಹತ್ರ ನೇರವಾಗಿ ವಿಷಯಕ್ಕೆ ಬರ್ತಾ ಇದ್ದೀನಿ ಅಂದ್ರೆ, ಸಮಯದ ಅಭಾವನು ಮತ್ತೆ ನೀವು ಕೂತಿರೋರು ಬಹಳ ಹೊತ್ತಿಂದ ತಾಳ್ಮೆಯಿಂದ ಕೂತಿದ್ದೀರಿ. ಎಷ್ಟು ಸಮಯ ತಗೊಳ್ಳೋದು ನಿಮ್ಮನ್ನು ತಾಳ್ಮೆಯಿಂದ ಕೂರ್ಸೋದಕ್ಕೆ? ನಿಮಗೆ ಪ್ರಶಸ್ತಿಗಳು ಬೇಕು, ನಿಮಗೆ ವಿಷಯನೂ ಗೊತ್ತಾಗ್ಬೇಕು, ಪ್ರಶಸ್ತಿಗಳು ಬೇಕು. ಇದು ಬಿಟ್ಟರೆ ಬೇರೆ ನಿಮ್ಗೆ ಏನು ಇಲ್ಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಕ್ಕಿಲ್ಲ. ಇದು ರಾಜಕೀಯ ಕಾರ್ಯಕ್ರಮನೂ ಅಲ್ಲ. ಇದು ಯಾವ್ದೋ ರಾಜಕಾರಣಿಗಳು ಏನೋ ರಾಜಕೀಯದ ಮಾತುಗಳನ್ನ ಆಡ್ತಕ್ಕಂಥ ಮಾತು ವೇದಿಕೆ ಅಲ್ಲ ಇದು. ಆದ್ರೆ ಒಂದು ಸತ್ಯ ತಿಳ್ಕೊಬೇಕು ನಾವು, ಕರ್ನಾಟಕದಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳಿಗೆ ಕನ್ನಡ ಇದು ಕನ್ನಡ ಮೀಡಿಯಂ ಓದೋ, ನಾವೆಲ್ಲ ಐದನೇ ಕ್ಲಾಸ್ ಮೇಲೆ ಎ ಬಿ ಸಿ ಕಲ್ತೀವಿ.
ಒಂದನೇ ಕ್ಲಾಸಿಂದ ಎ ಬಿ ಸಿ ಡಿ ಕಲಿಸ್ಬೇಕು ಅಂತಕ್ಕಂಥ ಒಂದು ಹೋರಾಟನ ಸರ್ಕಾರ ಆದೇಶ ಮಾಡ್ತಾರೆ. ಕರ್ನಾಟಕ ರಕ್ಷಣಾ ವೇದಿಕೆಗಳು ಅಂತ ಅವರು, ಸಾಹಿತಿಗಳು, ಚಂದ್ರಶೇಖರ್ ಪಾಟೀಲ್ ಅಂತ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಹಾ ಅಧ್ಯಕ್ಷರಾಗಿದ್ದಂಥವ್ರು ಎಲ್ಲರೂ ಬೀದಿಗೆ ಬೀದಿಗಿಳಿದು ಹೋರಾಟ ಮಾಡ್ಬಿಟ್ರು. ಕನ್ನಡ ಶಾಲೆ ಮಕ್ಕಳಿಗೆ ಇಂಗ್ಲಿಷ್ ಹೇಳ್ಕೊಟ್ಬಿಟ್ರೆ ಕನ್ನಡ ಮಕ್ಕಳು ಕರ್ನಾಟಕದಲ್ಲಿ ಕನ್ನಡ ಹೋಗ್ಬಿಡುತ್ತೆ, ಮತ್ತೆ ನಾವು ಉಳಿಯಕ್ ಸಾಧ್ಯ ಇಲ್ಲ ಅಂತಕ್ಕಂಥ ಹೋರಾಟಗಳು ಮಾಡಿದ್ರು. ಅವತ್ತು ಕರ್ನಾಟಕ ರಕ್ಷಣಾ ಸಮಿತಿ ರಾಜ್ಯಾದ್ಯಂತ ಹೋರಾಟ ಮಾಡಿದ್ದು ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳಿಗೆ ಇಂಗ್ಲಿಷ್ ಹೇಳ್ಕೊಡೋದಾದ್ರೆ, ಇಂಗ್ಲಿಷು ಕರ್ನಾಟಕದಲ್ಲಿ ಪ್ರಭಾವ ಬೀರೋದಾದ್ರೆ, ಖಾಸಗಿ ಶಾಲೆಯಲ್ಲಿ ಓದೋ ಮಕ್ಕಳು ಕನ್ನಡ ಒಂದು ಪದಾನೂ ಕಲಿಯಲ್ಲ ಅವರು. ಅವ್ರಿಗೆ ಕನ್ನಡ ಹೇಳ್ಕೊಡಿ ಅಂತ ಒಂದು ಮಾತು ಯಾಕೆ ಹೇಳೋದಿಲ್ಲ ನೀವು? ನೀವು ಈ ಹೋರಾಟಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ಕನ್ನಡಿಗ ಮಕ್ಕಳು, ದಲಿತರ ಮಕ್ಕಳು, ರೈತರ ಮಕ್ಕಳು, ಕೂಲಿಕಾರರ ಮಕ್ಕಳು, ಬಡವರ ಮಕ್ಕಳು, ಸರ್ಕಾರಿ ಶಾಲೆ ಓದೋ ಮಕ್ಕಳಿಗೆ ನೀವು ಮೋಸ ಮಾಡ್ತಾ ಇದ್ದೀರಾ. ಒಂದು ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಇಡ್ತಾ ಇದ್ದೀರಾ. ಕರ್ನಾಟಕದಲ್ಲಿ ಕನ್ನಡ ಅಂತಕ್ಕಂಥದನ್ನ ತಾಯಿ ಅಂತ ನಾವು ನೋಡ್ಲೇಬೇಕಾಗ್ತದೆ. ತಾಯಿ ಇದ್ದಾಳೆ ಅಂದ ತಕ್ಷಣ ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ, ಅಕ್ಕ, ತಂಗಿ, ಚಿಕ್ಕಮ್ಮ ಅವರು ಇವರನ್ನ ನಾವು ದೂರ ತಳ್ಳಕ್ಕಾಗಲ್ಲ, ಮನೆಯಿಂದ ಆಚೆ ಓಡ್ಸಕ್ಕಾಗಲ್ಲ. ಇದು ಯಾಕೆ ನಾವ್ ಹೇಳ್ತೀವಿ ಕರ್ನಾಟಕದಲ್ಲಿ ಕನ್ನಡ ಕಲಿಬೇಕು. ಆದ್ರೆ ಅದ್ರ ಜೊತೆಯಲ್ಲಿ ಇನ್ನೊಂದು ಮಾತು ನಿಮ್ ಗಮನಕ್ಕೆ ತರ್ತೀನಿ. ಕರ್ನಾಟಕದಲ್ಲಿ ಕನ್ನಡ ತಾಯಿ ಆದ್ರೆ ನಮಗೆ ಇಂಗ್ಲಿಷು ಹೆಂಡತಿ ಇದ್ದಾಗೆ. ಯಾಕೆ ಹೆಂಡತಿ ಇದ್ದಂಗೆ ಅಂತಂದ್ರೆ, ಇವತ್ತು ಮೊಬೈಲಲ್ಲಿ ನನ್ಗೆ ಆನು ಆಪ ಬಿಟ್ರೆ ಬೇರೆ ಬರಲ್ಲ ನನ್ಗೆ. ನಾನು ಕನ್ನಡ ಮೀಡಿಯಂ ಅಲ್ಲಿ ಓದ್ದನು, ನನ್ನ ಹೆಸರು ಹಿಂದೆನೇ ಇದೆ ಚೀನಾ ರಾಮು ಅಂತ. ಚೀನಾ ಅಂದ್ರೆ ಕನ್ನಡಿಗ ಅಂತ. ಯಾಕೆ ಕನ್ನಡಿಗ ಆದೆ ಅಂತಂದ್ರೆ ಕರ್ನಾಟಕದಲ್ಲಿ ಕನ್ನಡನೇ ಕಲಿಬೇಕು, ಕನ್ನಡನೇ ಕಲಿಸ್ಬೇಕು ಅಂತಕ್ಕಂಥ ಒಂದು ವಿಚಾರದಲ್ಲಿ ನಾವು ಬಹಳ ಹೋರಾಟಗಳನ್ನ ಪ್ರಾರಂಭದಿಂದ ಹೈಸ್ಕೂಲ್ ಮಟ್ಟದಿಂದಲೇ ಹೋರಾಟ ಮಾಡ್ತೀವಿ. ಅವತ್ತಿಂದ ನನ್ನ ಹೆಸರು ಬದಲಾಯಿಸ್ಕೊಂಡಂತವ್ರು. ಇವತ್ತು ಕರ್ನಾಟಕದಲ್ಲಿ ಕನ್ನಡ ಮೀಡಿಯಂ ಅಲ್ಲಿ ಓದೋ ಮಕ್ಕಳಿಗೆ ಇಂಗ್ಲಿಷ್ ಹೇಳ್ಕೊಟ್ಬಿಟ್ರೆ ಇವರಿಗೆ ಲಾಸ್ ಆಗುತ್ತೆ ಸಾಹಿತಿಗಳಿಗೆ, ಇವ್ರಿಗೆ ಲಾಸ್ ಆಗುತ್ತೆ ಹೋರಾಟಗಾರರಿಗೆ. ಇವರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಚಂದ್ರಶೇಖರ್ ಪಾಟೀಲ್ ಅಂತ ಒಬ್ರಿದ್ರು, ಅವರು ಬಹಳ ಉಗ್ರ ಹೋರಾಟ ನಡೆಸಿದ್ರು. ಏ ಕರ್ನಾಟಕದಲ್ಲಿ ಕನ್ನಡ ಹಾಳಾಗೋಗ್ಬಿಡ್ತದೆ, ಕನ್ನಡ ಮುಗಿದೋಗ್ತದೆ, ಇಂಗ್ಲಿಷ್ ಅನ್ನು ಕಲಿಸಬಾರ್ದು ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆದ್ರೆ ಅವ್ರ ಮಕ್ಕಳು ಎಲ್ಲಿದ್ದಾರೆ? ಅಮೇರಿಕಾದಲ್ಲಿ ಉದ್ಯೋಗ ಮಾಡ್ಕೊಂಡು ಮಕ್ಕಳು ಮೊಮ್ಮಕ್ಕಳು ಅಮೇರಿಕಾದಲ್ಲಿ ಇದ್ದವ್ರು ಹೋಗಿ. ಅವ್ರದೇ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇದೆ, ಅಲ್ಲಿ ಕನ್ನಡ ಹೇಳ್ಕೊಡೋದಿಲ್ಲ. ನಿಮ್ ಮಕ್ಕಳನ್ನ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿಸ್ಬೋದು, ನಮ್ ಬಡವ್ರ ಮಕ್ಕಳು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ಬಿಟ್ರೆ, ಎ ಬಿ ಸಿ ಡಿ ಕಲ್ತ್ಬಿಟ್ರೆ ನಿಮಗೆ ನಷ್ಟ ಆಗುತ್ತಾ? ಇದು ನಮ್ಮ ಪ್ರಸ್ತಾಪ. ಕರ್ನಾಟಕ ರಕ್ಷಣಾ ಸಮಿತಿ ಹೋರಾಟ ಪ್ರಾರಂಭ ಮಾಡಿರೋದೇ ಒಂದು ವಿರುದ್ಧ ದಿಕ್ಕಿನಲ್ಲಿ. ಕನ್ನಡ ಚಳವಳಿಗಳು ಮಾಡ್ತೀವಿ ಅಂತ ಹೇಳಿ ರೋಲ್ ಕಾಲ್ ಮಾಡ್ತಾರೆ, ಹೊಟ್ಟೆ ಪಾಡ್ಗಾಗಿ ಏನೇನೋ ಆಟ ಆಡ್ತಾರೆ, ಎಲ್ಲೆಲ್ಲೋ ಹೋಗ್ಬಿಟ್ಟು ಬೋರ್ಡ್ ಯಾವ್ದೋ ಫ್ಯಾಕ್ಟ್ರಿ ಹೋಟ್ಲ್ಗಳ ಮುಂದೆ ಹೋಗಿ ನಿಂತ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ತಿಂಗಳಿಗೆ ಇಷ್ಟು ಅಂತ ವಸೂಲಿ ಮಾಡೋಕೆ ಸಂಘಟನೆಗಳು ಈ ತುಕಡೆ ತುಕಡೆ ಕನ್ನಡ ಸಂಘಟನೆಗಳು ಕೆಲವು ಇದಾವೆ. ಅವ್ರನ್ನ ನಾನು ವಿರೋಧ ಮಾಡಲ್ಲ. ನಿಮ್ಗೆ ಸಣ್ಣ ವಿಚಾರ ಒಂದು ಹೇಳ್ತೀನಿ. ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಉಗ್ರ ಹೋರಾಟವನ್ನು ನಡೆದೋಯ್ತು. ಮಾಲಾಪೇಶ ಅಂತ ಒಂದು ಇದೆ ಅಲ್ಲಿ ಬೆಂಗಳೂರಲ್ಲಿ. ಮಾಲಾಪೇಶದ ಮೇಲೆ ಇಡೀ ಕನ್ನಡ ಚಳುವಳಿಗಾರರೆಲ್ಲ, ಎಲ್ಲಾ ಚಳುವಳಿಗಾರಲ್ಲ, ಒಂದ್ ಸಂಘಟನೆ ಚಳುವಳಿಗಾರರೆಲ್ಲ ನುಗ್ಬಿಟ್ರು. ಹೆಣ್ಣು ಮಕ್ಕಳು ಹತ್ತೋದೇನು ಮಾರ, ಅದ್ರ ಮೇಲೆ ಮಾಲ್ ಮೇಲೆ ಹತ್ತಿ ಕುಣಿಯೋದೇನು, ಅಲ್ಲಿ ಹೊಡೆದಾಕೋದೇನು, ಪಾರ್ಟ್ಸ್ ಹೊಡೆಯೋದೇನು ಎಲ್ಲ ಮಾಡಿದ್ರು. ಏನ್ ಅವ್ರ ಉದ್ದೇಶ ಇತ್ತು ಅಂದ್ರೆ, ಕರ್ನಾಟಕದಲ್ಲಿ ಮಾಲಾಪೇಶಿ ಅಂತಕ್ಕಂಥದ್ದು ಬಹಳ ಒಂದು ದೊಡ್ಡ ಕಂಪನಿ ಅದು. ಅಲ್ಲಿ ಬಂದಿದ್ರಿಂದ ಅಲ್ಲಿ ಕನ್ನಡ ಕನ್ನಡದ ಅಕ್ಷರಗಳಿಲ್ಲ, ಕನ್ನಡದಲ್ಲಿ ನಾಮಫಲಕಗಳಿಲ್ಲ ಅಂತಕ್ಕಂಥ ಹೋರಾಟ. ಈ ಹೋರಾಟಕ್ಕೆ ಯಾರೋ ಒಬ್ರು ಸ್ಪಾನ್ಸರ್ ಮಾಡಿದ್ರು. ಲೂಲು ಮಾಲ್, ಬೆಂಗಳೂರಿನಲ್ಲಿ ದೊಡ್ಡ ಲೂಲು ಮಾಲ್ ಒಂದಿದೆ, ಅದ್ರ ಮಾಲೀಕರೊಬ್ಬರು ಸ್ಪಾನ್ಸರ್ ಮಾಡಿದ್ರು, ಹೋರಾಟ ಮಾಡ್ರಿ ಅಲ್ಲಿ ಅಂತ. ಯಾಕಂದ್ರೆ ಇವನ್ ಬಿಸ್ನೆಸ್ ಕಮ್ಮಿ ಆಗ್ತದೆ, ಇಲ್ಲೇ ಓಕ್ಲಿಪುರಂ ಅಲ್ಲಿ ಇದೆ ಅದು. ಅದು ಕಮ್ಮಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇವ್ರನ್ನೆಲ್ಲ ಓಡಿಸ್ಬಿಟ್ರು. ಅಲ್ಲಿಗೆ ಓಡಿಸಿದ್ರು. ಓಡಿದ್ರು ಒಂದು ಗುಂಪು, ಪಾಪ ಅಮಾಯಕರು, ಬಡವರು, ಬಗ್ಗರು ಎಲ್ಲಾನು ಕನ್ನಡ ಚಳುವಳಿ, ನಾವು ಕನ್ನಡಿಗರು, ಕನ್ನಡಕ್ಕೆ ಹೋರಾಟ ಮಾಡ್ತೇವೆ, ನಾವು ಹಂಗ್ ಮಾಡ್ತೇವೆ ಹಿಂಗ್ ಮಾಡ್ತೇವೆ ಅಂತ ಬೀದಿಗಿಳಿದು ಕುಡಿದು ಕುಪ್ಪಳಿಸಿ ಅಲ್ಲಿ ಹೊಟ್ಟೋದ್ರು, ಜೈಲ್ಗೆ ಹೊಟ್ಟೋದ್ರು ಎಲ್ಲರೂ. ಬಹಳ ರಕ್ಷಣಾ ವೇದಿಕೆ ನಾರಾಯಣಗೌಡರು ಜೈಲ್ಗೆ ಹಾಕಿದ್ರು, ಬಿಡ್ಲಿಲ್ಲ ಯಾರು. ಅದು ಬಿಡದೇ ಇರೋ ಕಾರಣ ಬೇರೆ ಇದೆ. ಅದಕ್ಕೆ ರಾಜಕೀಯವಾಗಿ ವೈಷಮ್ಯ ಕಾಂಗ್ರೆಸ್ ಅಲ್ಲಿ ಇವಾಗಿನ ಸರ್ಕಾರದಲ್ಲಿ ಎರಡು ಗುಂಪುಗಳಿದ್ದಾವೆ. ಆ ಎರಡು ಗುಂಪಲ್ಲಿ ಒಂದು ಗುಂಪು ಅದು ಅವ್ರನ್ನ ಜೈಲ್ಗೆ ಹಾಕ್ಸಿದ್ರು, ಮುಖ್ಯಮಂತ್ರಿ ಗುಂಪು. ಇನ್ನೊಂದು ಉಪಮುಖ್ಯಮಂತ್ರಿ ಗುಂಪು ಸಪೋರ್ಟ್ ಕೊಟ್ಟಿತ್ತು. ಇದನ್ನ ನಾನು ರಾಜಕೀಯವಾಗಿ ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ ಮಕ್ಕಳು. ಇವತ್ತು ನೀವು ರಾಜಕೀಯ ಬೇಕಾಗಿಲ್ಲ ನಿಮ್ಗೆ. ನಿಮಗೆ ಬೇಕಾಗಿರ್ತಕ್ಕಂಥದ್ದು ವಿದ್ಯೆ, ನಿಮಗೆ ಬೇಕಾಗಿರ್ತಕ್ಕಂಥದ್ದು ಸಪೋರ್ಟು. ಮತ್ತೆ ಕರ್ನಾಟಕದಲ್ಲಿ ಕನ್ನಡವನ್ನ ತಾಯಿ ತರ ನೋಡ್ಬೇಕಂತ ನಾನು ಹೇಳ್ದಂಗೆ ನೀವು ಕನ್ನಡನ ತಾಯಿ ತರ ನೋಡ್ಬೇಕು, ಇಂಗ್ಲಿಷ್ ಅನ್ನ ಯಥಾವತ್ತಾಗಿ ಕಲೀಲೇಬೇಕು. ಕಲಿದ ಹೋದ್ರೆ ಪ್ರಪಂಚದಲ್ಲಿ ನಾವ್ ಏನ್ ಆಟಾಡಕ್ಕೂ ಆಗಲ್ಲ. ಇವತ್ತು ಇಡೀ ಬೆರಳು ತುಳಿ ಬೆರಳು ತುದಿಗಳಲ್ಲಿದೆ ಇಡೀ ಪ್ರಪಂಚ. ಆನ್ ಮಾಡಿದ್ರೆ ಇಡೀ ಅಮೆರಿಕ ನೋಡ್ತೀವಿ, ಆನ್ ಮಾಡಿದ್ರೆ ಇಂಗ್ಲೆಂಡ್ ನೋಡ್ತೀವಿ, ಆನ್ ಮಾಡಿದ್ರೆ ರಷ್ಯಾ ನೋಡ್ತೀವಿ. ಎಲ್ಲಿ ಬಟನ್ ಹತ್ತಿದ್ರೆ ಅವೆಲ್ಲ ನಮ್ ಕಣ್ ಮುಂದೆ ಬಂದು ಇಡೀ ಚಿತ್ರಣ ನಮ್ ಕಣ್ ಕಾಣಿಸುತ್ತೆ. ಇದೆಲ್ಲ ಗೊತ್ತಾಗೋದು ಯಾವತ್ತು ನಮ್ಗೆ? ಇಂಗ್ಲಿಷ್ ಕಲ್ತಿದ್ರೆ ಮಾತ್ರ. ಕಂಪಲ್ಸರಿ ಕರ್ನಾಟಕ ರಕ್ಷಣಾ ಸಮಿತಿ ಘೋಷಣೆ ಮಾಡ್ತಾ ಇದೆ, ಕನ್ನಡ ತಾಯಿ ಆದ್ರೆ ಇಂಗ್ಲಿಷು ಹೆಂಡತಿ ರೂಪದಲ್ಲಿ ನೋಡ್ಬೇಕು, ಹೆಣ್ಮಕ್ಳು ಅದನ್ನ ಗಂಡನ ರೂಪದಲ್ಲಿ ನೋಡ್ಬೇಕು. ಈಗ ಯಾಕಂದ್ರೆ ಹೆಣ್ಮಕ್ಳು ಜಾಸ್ತಿ, ಎಲ್ರಿಗೂ ಹೆಂಡತಿ ಆಗಕ್ ಸಾಧ್ಯ ಇಲ್ಲ. ಗಂಡ್ ಮಕ್ಳಿಗೆ ಹೆಂಡತಿ ಆಗ್ಬೋದು, ಗಂಡ ಹೆಣ್ಮಕ್ಳಿಗೆ ಗಂಡನ ರೂಪದಲ್ಲೇ ನೋಡ್ಬೇಕು ಅವ್ರನ್ನ. ಯಾಕಂದ್ರೆ ಒಂದ್ಸಾರಿ ಮದುವೆ ಆದ್ರೆ ಜೀವನದಲ್ಲಿ ಬರೀ ಬಿಡೋಂಗಿಲ್ಲ ನೀವು ಅವ್ರನ್ನ. ಪರ್ಮನೆಂಟ್ ಆಗಿ ಅದು ಇರ್ಲೇಬೇಕು ಇಂಗ್ಲೀಷು. ಇಂಗ್ಲೀಷ್ ಕಲ್ತ್ರೆ ಮಾತ್ರ ನೀವು ಉದ್ಯೋಗ ಮಾಡಕ್ ಸಾಧ್ಯ, ನೀವ್ ಏನ್ ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ನಾನು ನಿಮ್ಗೊಂದು ದೊಡ್ಡ ಸಲಹೆ ಕೊಡ್ತೇನೆ, ಸಣ್ಣ ಸಲಹೆ ಅಂತ ತಿಳ್ಕೊಳ್ಳಿ, ದೊಡ್ಡ ಸಲಹೆ ಅಂತ ತಿಳ್ಕೊಳ್ಳಿ. ಇವತ್ತೇನ್ ನೀವು ಕನ್ನಡ ಮೀಡಿಯಂ ಅಲ್ಲಿ ಓದಿದ್ರು, ಇಂಗ್ಲೀಷ್ ಮೀಡಿಯಂ ಅಲ್ಲಿ ಓದಿದ್ರು, ಇಷ್ಟು ಪ್ರತಿಭಾವಂತ ಪ್ರತಿಭಾ ಪುರಸ್ಕಾರ ಅರ್ಹರಾಗಿ ಒಳ್ಳೆ ಮಾರ್ಕ್ಸ್ ತಗೊಂಡು ಎಂಬತ್ತು ತೊಂಬತ್ತು ಈ ತರ ದೊಡ್ಡ ಮಾರ್ಕ್ಸ್ ಅನ್ನ ತಗೊಂಡು ಇಲ್ಲಿ ಬಂದು ಕೂತಿದ್ದೀರಿ, ಸನ್ಮಾನ ತಗೊಳ್ತಾ ಇರೋದನ್ನ ನೋಡೋದಕ್ಕೆ ತಾಯಿಗಳು ಬಂದಿದ್ದಾರೆ ಇಲ್ಲಿ. ಅವ್ರಿಗೆಲ್ಲ ನಾನು ಒಂದು ಕಿವಿ ಮಾತು ಹೇಳೋದು, ನೀವೆಲ್ಲರೂ I A S exam ಬರೆಯೋದಕ್ಕೆ ಪ್ರಯತ್ನ ಮಾಡಿ. I A S exam ಬರೀಲೇಬೇಕು ನೀವು, ಪ್ರಯತ್ನ ಮಾಡಿ, ಯಾವ ಕಷ್ಟನೂ ಇಲ್ಲ. ಏನು ಗೊತ್ತಿಲ್ಲದೆ ಇರೋರು ಇವತ್ತು I A S ಮಾಡ್ಕೊಂಡಿದ್ದಾರೆ. ಇವತ್ತು ಕನ್ನಡ ಮೀಡಿಯಂ ಅಲ್ಲಿ ಓದಿರೋ ಮಕ್ಕಳು ಈ ಕನ್ನಡದಲ್ಲೇ I A S ಬರೀರಿ, ಇಂಗ್ಲೀಷ್ ಮೀಡಿಯಂ ಓದಿರೋ ಮಕ್ಕಳು ಇಂಗ್ಲೀಷಲ್ಲಿ I A S ಬರೀರಿ. I A S ಪ್ರಯತ್ನ ಮಾಡಿ. ನೀವು ಹಿಮಾಲಯ ಪರ್ವತ ಹತ್ತಬೇಕು ಅನ್ನೋ ಪ್ರಯತ್ನ ಮಾಡಿ. ಹಿಮಾಲಯ ಪರ್ವತ ಹತ್ತಲಿಲ್ಲ ಅಂದ್ರೆ ನಂದಿ ಬೆಟ್ಟಕ್ಕಾದ್ರೂ ಹತ್ಬೋದು. ನಂದಿ ಬೆಟ್ಟನೂ ಹತ್ತಕ್ಕಾಗಿಲ್ಲ ಅಂದ್ರೆ ಅಂತರ್ಗಂಗೆ ಬೆಟ್ಟನೂ ಹತ್ಬೋದು. ನೀವು ಪ್ರಯತ್ನ ಮಾಡೋದು ಪ್ರಯತ್ನ ಮಾಡಿ. ಇವತ್ತು ನಿಮ್ಮ ಪ್ರಯತ್ನ ಇಡೀ ಪ್ರಪಂಚದಲ್ಲಿ I A S ಅಂತಕ್ಕಂಥ ಒಂದು ದೊಡ್ಡ ಶಕ್ತಿ ಅದು. I A S ಬರೆಯತಕ್ಕಂಥ ಒಂದು ತಾ ನಿಮ್ ತಲೆನಲ್ಲಿ ಯಾವ್ದೋ ಕ್ಲರ್ಕ್ ಆಗ್ಬೇಕು, ಯಾವ್ದೋ ಬ್ಯಾಂಕಲ್ಲಿ ಕೆಲಸ ಮಾಡ್ಬೇಕು, ಇನ್ನೊಂದ್ ಕಡೆ ಕೆಲಸ, ಅದು ಆಮೇಲೆ ನೋಡ್ಕೊಳ್ಳೋಣ, ಲಾಸ್ಟ್ ಅಲ್ಲಿ ಏನು ಸಿಗ್ಲಿಲ್ಲ ಅದಕ್ಕೆ ಹೋಗ್ರಿ. ಆದ್ರೆ I A S ಬರೀಬೇಕು ನಾನು. I A S ಅಂದ್ರೆ ದೇಶದ ಆಡಳಿತ ನಿಮ್ ಕೈಗೆ ಬರ್ಬೇಕು. ದೇಶದ ಆಡಳಿತ ನಿಮ್ ಕೈಯಲ್ಲಿ ಇರ್ಬೇಕಾದ್ರೆ ನೀವು ಸಮಾಜಕ್ಕೆ ಒಂದು ಮಾದರಿಯಾದಂತ ಒಂದು ಸರ್ವೆ ಮಾಡ್ಬೇಕು. ನಮ್ಮ ಕೋಲಾರ ಜಿಲ್ಲೆನಲ್ಲಿ ಹೈಯೆಸ್ಟ್ ಹೆಚ್ಚಿಗೆ I A S, I P S, I R S, I F S ಇದ್ದಾರೆ. ನಮ್ ಕೆ ಎಚ್ ಮುನಿಯಪ್ಪ ಇದ್ದ, ಅವ್ರ ಮಗ ನೀವು ಎಂ ಪಿ ಆಗಿದ್ದ ಏಳು ಸಾರಿ, ಅವ್ರ ಮಗ I R S, Indian Revenue Service ಅಂತ, ಎಸ್ ಎಲ್ ಸಿ ಫೇಲು.
ಪಾಸ್ ಆಗಿರ್ಲಿಲ್ಲ. ಅಪ್ಪ ಎಂ ಪಿ ಆದ, ಹೇಗೇಗೋ ಮಾಡಿ ಹೇಗೋಗೋ ಮಾಡಿ ಡಿಗ್ರಿ ಮಾಡಿಸ್ದ, ಯಾರ್ಯಾರ ಕೈಲೇ ಬರ್ಸ್ದ ಡಿಗ್ರಿನೂ I A S ಬರ್ಸ್ಕೊಂಡ, ಕೊನೆ ಸಾಲಲ್ಲಿದ್ದಂತ I R S ಸಿಕ್ಬಿಡ್ತು. ನಾನು ರಾಜಕೀಯವಾಗಿ ಅವ್ರನ್ನ ಟೀಕೆ ಮಾಡ್ತಾ ಇಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ಇವತ್ತು ಸತ್ಯ ಹೇಳ್ತಕ್ಕಂಥ ಸಂಘಟನೆಗಳು ಬಹಳ ಕಡಿಮೆ ಇದಾವೆ. ಸತ್ಯನ ತಿಳಿಸದೆ ಹೋದ್ರೆ ನೀವು ನಾನು ನಮ್ಮ ಕೈಲಿ ಎಲ್ಲ ಗೊತ್ತಪ್ಪ, ನಾನು ಬಡವರು, ನಾವೆಲ್ಲ ಗೊತ್ತಪ್ಪ, ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದೀವಿ, ನಮ್ಗೆಲ್ಲ ಗೊತ್ತಪ್ಪ, ನಾವ್ ಯಾವ್ದೋ ಒಂದು ಕಾನ್ವೆಂಟ್ ಚಿಕ್ಕ ಕಾನ್ವೆಂಟಲ್ಲಿ ಓದಿದೀವಿ ಅಂತಕ್ಕಂಥ ನಿಮಗೆ ಬೇಜಾರು ಮಾಡ್ಕೋಬೇಡ್ರಿ. ನೀವು ಪ್ರಯತ್ನ ಮಾಡಿ, ಎಸ್ ಎಸ್ ಸಿ ಸಿಗ್ತದೆ. ನೀವು I A S exam ತಕ್ಕಂಥದ್ದು, I A S ಅಂದ್ರೆ ಇಂಡಿಯನ್ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂತ, ಭಾರತೀಯ ಆಡಳಿತ ಸೇವೆ ಅಂತ. I P S ಅಂದ್ರೆ ಇಂಡಿಯನ್ ಪೊಲೀಸ್ ಸರ್ವಿಸ್ ಅಂತ. ನಿಮ್ಗೆಲ್ಲ ಅರ್ಥ ಆಗ್ತದೆ. ಎಲ್ಲ ಡಿಗ್ರಿ ಮಾಡೋರು, ಪಿ ಯು ಸಿ ಮಾಡೋರು, ಇವೆಲ್ಲ ಇದ್ದೀರಿ, ದೊಡ್ಡ ದೊಡ್ಡ ವಿದ್ಯಾಭ್ಯಾಸ ಮಾಡ್ಬೇಕಂತ ಗುರಿ ಇಟ್ಟಿರೋರು. ಆಮೇಲೆ ಬಡತನನೂ ಇದೆ. ನಾನು ನೋಡ್ತಾ ಇದ್ರೆ ನಿಮ್ಮಲ್ಲಿ ಯಾರು I A S ಮಕ್ಳು ಯಾರು ಇಲ್ಲಿ ಬಂದಿಲ್ಲ, I P S ಅವ್ರ ಮಕ್ಳು ಯಾರು ಇಲ್ಲಿ ಬಂದಿಲ್ಲ, ದೊಡ್ಡ ದೊಡ್ಡ ಎಂ ಪಿಗಳು ಎಂ ಎಲ್ ಎಗಳ ಮಕ್ಕಳು ಇಲ್ಲಿ ಬಂದಿಲ್ಲ. ಬಂದಿರೋದು ಜನಸಾಮಾನ್ಯರು, ರೈತರು, ಬಡವರು. ಏನೋ ಒಂದು ಕರ್ನಾಟಕ ರಕ್ಷಣಾ ಸಮಿತಿ ನಮ್ ಪ್ರತಿಭಾ ಪುರಸ್ಕಾರ ಅಂತ ಮಾಡ್ತಾವ್ರೆ. ಆ ಪ್ರತಿಭಾ ಪುರಸ್ಕಾರ ತಗೊಳ್ಳೋದ್ರಲ್ಲಿ ನಾವೇನಾದ್ರೂ ಒಂದಷ್ಟು ಸಾಧನೆ ಮಾಡ್ಬೇಕು. ನಮ್ಗೊಂದು ಪ್ರಶಸ್ತಿ ಪತ್ರ ಇದ್ರೆ ನಾವು ಜೀವನದಲ್ಲಿ ಮುಂದೆ ಯಾವ್ದಾದ್ರು ಉದ್ಯೋಗಕ್ಕೆ ಹೋದಾಗ ಏನ್ ಮಾಡ್ಬೇಕು ಅಂತಕ್ಕಂಥ ಒಂದು ಪ್ರಶ್ನೆಗಳನ್ನು ಬಂದಾಗ ನಾವೇನೋ ಮಾಡ್ತಾ ಇದೀವಿ ಅನ್ನೋದು ಭಾವನೆಗೋಸ್ಕರ ಈ ಬೆಳಗ್ಗೆಯಿಂದ ಬಂದು ಇಲ್ಲಿ ಕೂತಿದ್ದೀವಿ. ಬೆಳಗ್ಗೆ ಎದ್ದು ತಾಯಿಗಳು ಕರ್ಕೊಂಡು ಈ ಕಾರ್ಯಕ್ರಮದಲ್ಲಿ ಹೋಗ್ಬೇಕಾದ್ರೆ ನೀವು ಒಬ್ಬರನ್ನೇ ಕರ್ಸೋದು ಬೇಡ ಅಂತ ತಾಯಿಗಳು ಜೊತೆಲಿ ಬಂದವ್ರೆ, ಅಣ್ಣಂದಿರು ಬಂದವ್ರೆ, ತಮ್ಮಂದಿರು ಬಂದಿರ್ತಾರೆ, ಎಲ್ಲರೂ ಬಂದಿದ್ರು. ಇಲ್ಲಿ ಬಂದಿರ್ತಕ್ಕಂಥವ್ರು ಎಲ್ರಿಗೂ ನಾನು ಅಭಿನಂದನೆ ಅರ್ಪಿಸ್ತೇನೆ. ಇವತ್ತು ಕರ್ನಾಟಕ ರಕ್ಷಣಾ ಸಮಿತಿ ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ, ಧರ್ಮಕ್ಕಾಗಿ, ಕನ್ನಡಕ್ಕೋಸ್ಕರ ಕೈ ಎತ್ತುವಂತ ಕೆಲಸಗಳು ಮಾಡೋದಕ್ಕೆ, ಕನ್ನಡ ಪರವಾದ ಹೋರಾಟಗಳನ್ನು ಮಾಡ್ತಾ ಇರ್ತಕ್ಕಂಥ ಏಕೈಕ ಸಂಘಟನೆ ಯಾವ್ದು ಇದ್ರೆ ಅದು ಕರ್ನಾಟಕ ರಕ್ಷಣಾ ಸಮಿತಿ. ನಮ್ಮ ಚೇತನ್ ಬಾಬು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ನಮ್ಮ ವೆಂಕಟೇಶ್ ಜಿಲ್ಲಾಧ್ಯಕ್ಷರಾಗಿ ಹೊಸದಾಗಿ ಆಯ್ಕೆ ಆಗಿದ್ದಾರೆ. ಅವರು ತುಂಬಾ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ರು. ಮೊದಲಿಂದ ಸಂಘಟನೆ ನಮ್ಮ ಸಂಘಟನೆ ಬಹಳ ವೀಕ್. ಏಕ್ ವೀಕ್ ಅಂತೀರಂದ್ರೆ ವಸೂಲಿಗೆ ಹೋಗಲ್ಲ, ರೋಲ್ ಕಾಲ್ಗೆ ಹೋಗಲ್ಲ. ಯಾರ ಹತ್ರ ಹೋಗಿ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂದ್ರೆ ಇಷ್ಟೊತ್ತಿಗೆ ಒಂದು ಹತ್ತರಿಂದ ಇಪ್ಪತ್ತೈದು ಲಕ್ಷ ವಸೂಲಿ ಮಾಡ್ಬೇಕಾಗಿತ್ತು. ಅದೇನು ಮಾಡಿದ್ರೆ ಎಲ್ಲ ಜೋಬಿನಿಂದ ಹಾಕೊಂಡು ಮಾಡ್ತಾ ಇದ್ದಾರೆ ಕಾರ್ಯಕ್ರಮ. ಎಲ್ಲರ ಹತ್ರ ದುಡ್ಡು ದುಡ್ಡು ಹಾಕೊಂಡು, ಅವ್ರ ಸ್ವಂತ ದುಡ್ಡು ಹಾಕೊಂಡು ಅಥವಾ ಏನೋ ಒಂದು ಅವ್ರ ಬಾಧೆ ಬಿದ್ದವರು ನನ್ಗೆ ಗೊತ್ತಾಗಲ್ಲ. ಎತ್ತವಳ ಕಷ್ಟ ಎತ್ತವಳಿಗೆ ಅಂತ, ಎತ್ತವಳ ಕಷ್ಟ ಬೇರೆಯವ್ರಿಗೆ ಗೊತ್ತಾಗಲ್ಲ, ಎತ್ತವಳಿಗೆ ಗೊತ್ತಿರ್ತದೆ. ನಾವು ನಾನು ಮೊದಲೇ ಸಂಘಟನೆಗೆ ನಾನು ಹೇಳೋದು ಮಾತು ಇಷ್ಟೇನೆ, ಯಾವ ಕಾರಣಕ್ಕೂ ಯಾರ ಹತ್ರ ವಸೂಲಿಗೆ ಹೋಗ್ಬಾರ್ದು, ಎಲ್ಲೂ ರೋಲ್ ಕಾಲ್ ಮಾಡಬಾರ್ದು, ಹೊಟ್ಟೆ ತುಂಬಿಸ್ಕೊಳ್ಳೋ ಕೆಲಸ ಮಾಡಬೇಡಿ, ಸತ್ಯಕ್ಕಾಗಿ ಹೋರಾಟ ಮಾಡೋಣ, ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಮಾಡಿ. ನಿಮ್ಮಂತ ಪ್ರತಿಭಾವಂತ ಮಕ್ಕಳಿಗೆ ನಾವು ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಬಹಳ ಪ್ರಮುಖವಾದ ವಿಚಾರ. ಹಾಗಾಗಿ ನಾನು ಎಲ್ಲ ಕನ್ನಡ ಪರ ಚಳವಳಿಗಾರರಿಗೆ ನಾನು ವಿರೋಧಿ. ನಾನು ಯಾಕೆ ಅವ್ರ ವಿರೋಧಿ ಅಲ್ಲ ನಾನು, ಅವರೆಲ್ಲ ರೋಲ್ ಕಾಲಿಗೆ ಇಳಿತಾರೆ, ಬೀದಿಗೆ ಇಳಿತಾರೆ, ಶಾಲು ಹಾಕೊಂಡು ಹೋಗ್ಬಿಡ್ತಾರೆ, ಎಲ್ಲ ವಸೂಲಿ ಮಾಡೋದು. ಯಾವ್ದೋ ಈಗ ಲೂಲು ಮಾಲು ಮತ್ತೆ ಆ ಮಾಲಾಪೇಶಿಯ ಬಗ್ಗೆ ಮಾತಾಡಿದ್ರು, ಸಣ್ಣ ಉದಾಹರಣೆ ಕೊಟ್ಟೆ. ಎಷ್ಟು ವಸೂಲಿ ಆಯ್ತು, ಎಷ್ಟು ಜನ ಮಕ್ಕಳು ಜೈಲ್ಗೆ ಹೋದ್ರು, ಆ ಮಕ್ಕಳ ಭವಿಷ್ಯ ಏನು, ಎಷ್ಟು ಜನ ಲಾಠಿ ಚಾರ್ಜ್ ಮಾಡಿಸ್ಕೊಂಡ್ರು, ಅವ್ರ ಕತೆ ಏನು? ನೀವು ಮಾಲಾಪೇಶಿಯಾಗಿ ಹೋರಾಟಕ್ಕೆ ಹೋದವರು ಲೂಲು ಮಾಲ್ ಮೇಲೆ ಹೋಗಿ ಹೋರಾಟ ಮಾಡಿ.
ಅಲ್ಲಿ ಯಾಕೆ ಹೋರಾಟ ಮಾಡಿಲ್ಲ ನೀವು? ಅವನು ಓಲೈಸಕ್ಕಾಗಿ ಲೂಲು ಮಾಲನ್ನು ಬಿಟ್ಟು ಮಾಲಾಪೇಶೆಗೆ ಹೋದ್ರು. ಬೆಂಗಳೂರಿನಲ್ಲಿರೋ ಕತೆ ನಿಮ್ಗೆ ಹೇಳ್ತಾರೆ, ನಿಮ್ಗೆ ಗೊತ್ತಾಗುತ್ತಿಲ್ಲ ಅದು. ಆದ್ರೆ ನಾನು ಹೇಳೋದು, ಎಲ್ಲೋ ವಸೂಲಿಗಾಗಿ ಸಂಘಟನೆ ಮಾಡ್ಕೋಬಾರ್ದು. ಬದುಕ್ಬೇಕು ನೀವು, ಬದುಕ್ರಿ. ಬದುಕಕ್ಕೆ ನೂರಾರು ದಾರಿಗಳಿದಾವೆ. ಕೇಂದ್ರ ಸರ್ಕಾರ ಸಾಕಷ್ಟು ಯೋಜನೆಗಳು ಕೊಟ್ಟಿದ್ದಾರೆ, ಬದುಕ್ರಿ. ರಾಜ್ಯ ಸರ್ಕಾರದ ಯೋಜನೆಗಳಿದಾವೆ, ಬದುಕಿ. ನೀವು ಬದುಕಬಾರ್ದು ಹೋರಾಟಗಾರರು ಅಂತ ಹೇಳಲ್ಲ ನಾನು. ಹೋರಾಟಗಾರರು ಎಲ್ಲರೂ ಬದುಕಬೇಕು, ಚೆನ್ನಾಗಿ ಸುಧಾರಣೆ ಆಗ್ಬೇಕು, ನಾನು ಒಪ್ಕೋತೀನಿ. ಆದ್ರೆ ಯಾರ್ದೋ ಹೊಟ್ಟೆ ಮೇಲೆ ಹೊಡೆದು ಯಾರಿಗೋ ಮೋಸ ಮಾಡಿ ಜೀವನ ಮಾಡ್ತಕ್ಕಂಥ ಕೆಲಸ ನೀವು ಬೇಡ.